ಶೈಲಾ ಮೂರ್ತಿ, ಶೈಲಾ and Ram Murthy, congratulation on your first achievement.
Thank you, thank you Satya sir.
So comment ಬಾಕ್ಸಲ್ಲಿ ಕಂಗ್ರ್ಯಾಟ್ಸ್ ಅಂತ ಟೈಪ್ ಮಾಡಿ for this great couple, wonderful, lovely, happy ಕಪಲ್ಗೆ.
Davanagere, Belagavi, Bijapur, Dharwad, Vijayanagara, Andhra, Bagepalli, ಈ ಸರೌಂಡಿಂಗಿಂದ ನನಗೆ ತುಂಬ ಜನ ಕಾಲ್ಸ್ ಮಾಡ್ತಾರೆ. ನನಗೆ ತುಂಬ ಖುಷಿ ಆಗುತ್ತೆ. ಅಷ್ಟು ದೂರಕ್ಕೆ ನಾನು ಇಷ್ಟು ಈಸಿಯಾಗಿ ಆನ್ಲೈನಲ್ಲಿ ರೀಚ್ ಆಗ್ತಿದ್ದೀನಲ್ಲ.
ಓಕೆ, ಹಾಗಾದ್ರೆ BTA join ಆದಮೇಲೆ ಮೊದಲು ನಿಮ್ಮ ರೀಚ್ ಜಾಸ್ತಿ ಆಯಿತು.
ಹೌದು, ತುಂಬ ಜನಕ್ಕೆ ನಾನು ರೀಚ್ ಆಗಿದ್ದೀನಿ.
ಅಂದರೆ ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಜಾಯಿನ್ ಆದ್ರಿ BTA ಇಂದ ಅದು ಫಲ ಸಿಕ್ಕಿದ್ಯಾ?
ಕರೆಕ್ಟ್, ಹೌದು. ನನಗೆ TEAM ಮ್ಯಾನೇಜ್‌ಮೆಂಟ್ ಮಾಡೋದಕ್ಕೆ ನಿಮ್ಮಿಂದ ಸಹಾಯ ಆಯಿತು. ನಾನು ಸೆಲ್ಫ್ ಮಾಸ್ಟರಿ ನೋಡಿದ ನಂತರ ಟೈಮ್ ಮ್ಯಾನೇಜ್‌ಮೆಂಟ್ ಮತ್ತು ಟೀಮ್ನ ಹೆಂಗೆ ಬಿಲ್ಡ್ ಮಾಡಬೇಕು, ಸೊ ಇದನ್ನೆಲ್ಲ ನಾನು ನನ್ನ ಗ್ರೂಪಲ್ಲೂ ನಂದೇ ಆದಂಥ ಒಂದು ಟ್ರೈನಿಂಗ್ ಸಿಸ್ಟಮಲ್ಲೂ ನಾನು ಸಾಕಷ್ಟು ಕಲ್ತಿದ್ದೀನಿ, ಕಲಿಸ್ತಾ ಇದ್ದೀನಿ ಕೂಡ. ತೆರೆ ಮೇಲೆ ಕಾಣಿಸೋರು ಮಾತ್ರ ಸೆಲೆಬ್ರಿಟಿ ಅನ್ಕೊಳ್ತಿದ್ವಿ ನಾವು, ಅವ್ರು ಅಷ್ಟೇ ಹೊರಗಡೆ ಹೋದರೆ ಅವ್ರನ್ನ ರೆಕಗ್ನೈಸ್ ಮಾಡ್ತಾರೆ ಅಂತ. ಸೊ ಈಗ ನಾನು BTA join ಆದ ನಂತರ ಈ ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗೆ ಕಾಣಿಸ್ಕೋಬೇಕು, ಎಷ್ಟು ನಿಮಿಷದ ವೀಡಿಯೋಸ್ ಆಗಬೇಕು, ಅದು ಫೋನ್ ಯಾವ ರೀತಿ ಇಟ್ಕೊಂಡು ಹೆಂಗೆ ಮಾತಾಡಬೇಕು, ಇದನ್ನೆಲ್ಲ ಡಿಜಿಟಲ್ ಕ್ಲಾಸಲ್ಲಿ ನಾನು ಕೇಳಿಸ್ಕೊಂಡು ನಾನು ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದಕ್ಕೆ ಈಗ ನನ್ನ ವೀಡಿಯೋಸು ತುಂಬ ವ್ಯೂಸ್ ಆಗ್ತಾ ಇದೆ, ತುಂಬ ಜನಕ್ಕೆ ರೀಚ್ ಆಗ್ತಾ ಇದೆ. ಎಲ್ಲೇ ಹೋದರೂ ನನ್ನನ್ನು ಗುರುತಿಸಿ ಮಾತಾಡಿಸ್ತಿದ್ದಾರೆ. ಇದೊಂಥರ ಸೆಲೆಬ್ರಿಟಿ ಫೀಲ್ ಆಗ್ತಾ ಇದೆ.
ಬಿಸ್ನೆಸ್ಸು ಜಾಸ್ತಿ ಆಗಿದೆಯಾ?
ಹೌದೌದು, ನಮಗೆ ಲಾಕ್ಡೌನ್ ಮುಂಚೆ.
ಕರೆಕ್ಟ್, ಬಿಸ್ನೆಸ್ ಕೂಡ ಜಾಸ್ತಿ ಆಗಿದೆ.
ಹಾಯ್, ನಮಸ್ಕಾರ ಕರ್ನಾಟಕದ ಎಲ್ಲ ಬಿಸ್ನೆಸ್, ಸ್ಪೆಷಲಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಫಾಲೋ ಮಾಡೋರಿಗೆ. Master Coach Sathya here. High profit automated business, happy boss, this is the theme. Well, ಇವತ್ತು ನಂಗೆ ತುಂಬ ಖುಷಿ ಆಗ್ತಾಯಿದೆ, ಯಾಕಂದರೆ I am releasing one more success interview. Education video ನೋಡ್ತೀರಾ, ಆ್ಯಡ್ ವಿಡಿಯೋ ನೋಡ್ತೀರಾ, ಬಟ್ ನಂಗೆ ತುಂಬ ಖುಷಿ ಕೊಡೋದೇನು ಗೊತ್ತಾ? Success video. S, ನಮ್ಮ ಮೆಂಬರ್ಸ್ ಯಾರು BTA join ಆದಮೇಲೆ ಅವ್ರು ಸಕ್ಸಸ್ ಪಡೆದಾಗ ಅವ್ರಿಗೆ ಅವಾರ್ಡ್ ಕೊಡೋದು, ಅವ್ರು ಹೆಂಗೆ ಬೆಳೆದ್ರು ಅಂತ ಕೇಳಿಸ್ಕೊಳೋದಿದೆಯಲ್ಲ, that gives me an immense happiness, right? That make me happy coach and happy boss also. So ನಮ್ಮ ಜೊತೆ ಇವತ್ತು very special couple and they are in a very special niche, health and wellness ಬಗ್ಗೆ ಇರೋಂಥವ್ರು. ಯಾಕಂದರೆ ಇವತ್ತು ಮನುಷ್ಯ ದುಡ್ಡು ದುಡಿದ ಮೇಲೆ ಆರೋಗ್ಯ, ಫ್ಯಾಷನ್ ಆ್ಯಂಡ್ ಸೆಕ್ಯೂರಿಟಿ, ಮನೆ, ಲೈಕ್ ಫ್ಯೂಚರ್ಗೆ, ಪೇರೆಂಟ್ಸ್ಗೆ ಅಥವಾ ಫ್ಯಾಮಿಲಿಗೆ ದುಡ್ಡು ಕೊಡೋದು ಬಿಟ್ಟ ಮೇಲೆ ದುಡ್ಡು ಕಳ್ಕೊಳ್ತಾ ಇರೋದು ಎಲ್ಲಿ ಅಂದರೆ ಆರೋಗ್ಯ ಉಳಿಸ್ಕೊಳಕ್ಕೆ ಆಗ್ತಿರಾನೆ. And this couples are helping people to live a healthy and wellness, beyond next is ಹೆಲ್ತ್ಗಿನ್ನ next wellness, ಆರೋಗ್ಯವಾಗಿರೋದ್ರಿಗೆ ಅದರಲ್ಲಿದ್ದಾರೆ. Do you want to know who they are? Yes. So I have an award for them.
ಶೈಲಾ ಮೂರ್ತಿ, ಶೈಲಾ and Ram Murthy, congratulation on your first achievement.
Thank you, thank you Satya sir.
So comment ಬಾಕ್ಸಲ್ಲಿ ಕಂಗ್ರ್ಯಾಟ್ಸ್ ಅಂತ ಟೈಪ್ ಮಾಡಿ for this great couple, wonderful, lovely, happy ಕಪಲ್ಗೆ congratulation.
Thank you, thank you Satya sir, thank you.
Thank you, thank you sir, Satya sir.
Yes Shaila madam, first ಆರೋಗ್ಯದ ಬಗ್ಗೆ ಮಾತಾಡೋಣ, ವೆಲ್ನೆಸ್ ಬಗ್ಗೆ. Why today people are losing health? What's the three reason?
Yes, ಒಂದು ಟೈಮ್ ಇಲ್ಲ, ಇನ್ನೊಂದು ತನಗೆ ತಾನು ಟೈಮ್ ಕೊಟ್ಕೊಳ್ತಾ ಇಲ್ಲ, ಬಿಸ್ನೆಸ್ಗೆ ಟೈಮ್ ಕೊಡ್ತಾ ಇದ್ದಾರೆ. ಸೊ ಒಂದು ಅಲ್ಲಿ ಕೂಡ ಅವ್ರ ಆರೋಗ್ಯ ಸರಿಪಡಿಸ್ಕೊಳ್ಳೋದ್ರಲ್ಲಿ ಸೋಲ್ ಕಾಣ್ತಾ ಇರೋದು ಬಿಸ್ನೆಸ್. ನಾನು ಏನಾದರೂ ಅಚೀವ್ ಮಾಡಬೇಕು, ದುಡಿಬೇಕು, ಮನೆಯವ್ರನ್ನ ನೋಡ್ಕೋಬೇಕು, ಇದ್ರ ಹಿಂದೆ ಓಡ್ತಾ ಇದ್ದಾರೆ. ಅವ್ರ ಆರೋಗ್ಯದ ಕಡೆ ಗಮನ ಕೊಡೋದ್ರಲ್ಲಿ ಎಲ್ಲೋ ಸೋಲ್ತಾ ಇದ್ದಾರೆ.
ತಮ್ಮನ್ನ ಮರ್ತು ಬೇರೆದ್ರ ಬಗ್ಗೆ ಹೋಗ್ತಾ ಇದ್ದಾರೆ. That's a first mistake.
ಹೌದು ಹೌದು, ಪೇಷನ್ಸ್ ಇಲ್ಲ.
ಎರಡನೇದು ಸೊ ಸಮಥಿಂಗ್ ಲೈಕ್ ಎಲ್ಲರೂ ವಿಡಿಯೋಗಳು ಅಥವಾ ಬೇರೆ ಹರಿಬಿರಿ, ನಾನು ಸಾಧಿಸ್ಬೇಕು, ನಾನು ಸಾಧಿಸ್ಬೇಕು, ಬೇಗ ಮಾಡಬೇಕು, ಬೇಗ ಮಾಡಬೇಕು ಅನ್ನೋ ಆತುರ ಜಾಸ್ತಿ.
ಹೌದು ಹೌದು ಹೌದು, ಒಂದು 10 ಮಿನಿಟ್ಸ್ ಅವ್ರಿಗೋಸ್ಕರ ಅವ್ರು ಟೈಮ್ ಕೊಟ್ಕೊಂಡು ಕೂತ್ಕೋಬೇಕು ಅನ್ನುವಾಗ ಆ 10 ಮಿನಿಟ್ಸಲ್ಲೂ ಒಂದ್ಸರಿ ಆದರೂ ನಾವು ಫೋನ್ ನೋಡಬೇಕು ಅನ್ಸುತ್ತೆ. ಸೊ ಈಗೆಲ್ಲ ನಾವು ನಮ್ಮ ಬಿಸ್ನೆಸ್ ಆಗಿರ್ಬೋದು ಅಥವಾ ಮಕ್ಕಳದು ಸ್ಕೂಲ್ಗೆ ಪಿಕಪ್ಪು, ಡ್ರಾಪು, ಪ್ರತಿಯೊಂದನ್ನು ಎಲ್ಲನೂ ಮೊಬೈಲಲ್ಲೇ ಇರೋದ್ರಿಂದ ನಾವು ಎಷ್ಟೇ ನಮಗೋಸ್ಕರ ನಾವು ಟೈಮ್ ಕೊಟ್ಕೋಬೇಕು ಅಂತ ಅನ್ಕೊಂಡಿದ್ರು ಅಲ್ಲೇನೋ ಒಂಚೂರು ಒಂದು ಮೆಸೇಜ್, ಒಂದು ರಿಂಗ್ ಬಂದರೆ ನಾವಲ್ಲಿ ಡಿಸ್ಟರ್ಬ್ ಆಗ್ತೀವಿ.
ಓಕೆ, ಸೊ ಒಂದು ತಮ್ಗೆ ತಾವು ಟೈಮ್ ಕೊಟ್ಕೊಳ್ತಾ ಇಲ್ಲ, ಎರಡನೇದು ತಾಳ್ಮೆ ಅನ್ನೋದಿಲ್ಲ, ಮೂರನೇದು ನೀವು ಈ ಒಂದು 7 ವರ್ಷಗಳಿಂದ ವೆಲ್ನೆಸ್ ಇಂಡಸ್ಟ್ರಿಲಿ ಇದ್ದೀರಾ.
ಪೇಷನ್ಸ್ ಕಡಿಮೆ ಇದೆ ಈಗಿನ ಜನಕ್ಕೆ. ಹೌದು
What else is the major reason people losing health?
Sir, ಈಗಿನ ಜನ್ರೇಷನಲ್ಲಿ ಏನಾಗಿದೆ, ಫಸ್ಟು ನ್ಯೂಟ್ರಿಷನ್ ಅನ್ನೋದಕ್ಕೆ ಹೆಸರಷ್ಟೇ ಕೇಳಿ ಕಿವಿ ಚುರುಕಾಗ್ತಾ ಇದೆ. ನಾವು ತಿನ್ನೋ ಊಟದಲ್ಲಿ ನ್ಯೂಟ್ರಿಷನ್ ಇದೆಯಾ ಅನ್ನೋದನ್ನ ನಾವು ಯಾರು ಚೆಕ್ ಮಾಡ್ತಾ ಇಲ್ಲ.
ಸುಮ್ಮನೆ ಹೊಟ್ಟೆ ತುಂಬಿಸ್ಕೊಬೇಕು, ತಿಂತಾ ಇದ್ದೀವಿ.
ಕರೆಕ್ಟು. ನಾವು ಫ್ರೂಟ್ ತಿನ್ಲಿ ಅಥವಾ ವೆಜಿಟೇಬಲ್ಸ್ ತಿನ್ಲಿ, ಅದು ಕಲರ್ಫುಲ್ ಆಗಿದೆಯಾ ಮತ್ತೆ ಇದು ಆರ್ಗ್ಯಾನಿಕ್ ಆಗಿದೆಯಾ, ಇದನ್ನ ನಾವು ನೋಡಿ ಸೆಲೆಕ್ಟ್ ಮಾಡ್ತಾ ಇದೀವಿ. ಬಟ್ ನಾವು ಯಾರು ನೋಡ್ತಾ ಇಲ್ಲ ಅದು ಯಾವ ಫಾರ್ಮಲ್ಲಿ ಬೆಳೆದಿದ್ದಾರೆ, ಯಾವ ಮೆಥಡಲ್ಲಿ ಬೆಳೆದಿದ್ದಾರೆ ಅಂತ. ಸೊ ಅದು ಕಲರ್ ಚೆನ್ನಾಗಿದೆ, ಟೇಸ್ಟ್ ಇದೆ ಅಂತ ಅಷ್ಟೇ ತಿಂತಾ ಇದೀವಿ. ಅದರಲ್ಲಿ ಎಷ್ಟು ನ್ಯೂಟ್ರಿಷನ್ ಇದೆ ಅನ್ನೋದನ್ನ ನಾವು ಯಾರು ನೋಡ್ತಾ ಇಲ್ಲ.
Very nice. So ನಾವು are you looking for the wealth or health? Health ಇದ್ರೆ ವೆಲ್ತು ಬಂದೇ ಬರುತ್ತೆ,
Yes,
Yes,
wealth ಇದ್ರೆ ಹೆಲ್ತು ನೋಡ್ಕೊಳ್ಳಿ, ಹೆಲ್ತ್ ಇದ್ರೆ ವೆಲ್ತು ಪಡ್ಕೊಬೇಕಾಗತ್ತೆ. ವೆಲ್ತ್ಗೆ BTA ಬನ್ನಿ, ಹೆಲ್ತ್ಗೆ ಮೇಡಮ್ ಇದ್ದಾರೆ.
correct. Yes,
Yes madam, so what made you to join BTA?
thank you.
ಯಾವಾಗ ಜಾಯಿನ್ ಆದ್ರಿ, ಹೇಗೆ ಅನಿಸ್ತು ಜರ್ನಿ ನಿಮಗೆ BTA?
ನಾನು BTAಗೆ ಜಾಯ್ನ್ ಆಗಿದ್ದು ಇದೇ ವರ್ಷ
7 months back,
Okay, 2025 May,
May ಮಂತಲ್ಲಿ ನಾನು ಜಾಯ್ನ್ ಆಗಿದ್ದು.
May.
all right.
S, ನಾನು ನಿಮ್ಮ BTA ಆ್ಯಡ್ನ ನೋಡ್ತಾ ನಾನು ಡಿಜಿಟಲಲ್ಲಿ ತುಂಬ ಜನಕ್ಕೆ ನಾನು ನನ್ನ ಹಸ್ಬೆಂಡ್ ಪರಿಚಯ ಆಗಬೇಕು, ನಮ್ಮ ಸರೌಂಡಿಂಗ್ ಪೀಪಲ್ಸ್ಗೆ ಅಷ್ಟೇ ನಾವು ಚೆನ್ನಾಗಿ ಮಾಡೋದಲ್ಲ, ದೂರ ಇದ್ರೂ ಈಗ ನಾನೇ ಹೇಳ್ದೆ ಟೈಮ್ ಇಲ್ಲ, ಅವ್ರವ್ರ ಬ್ಯುಸಿ ಶೆಡ್ಯೂಲಲ್ಲಿ ಅವ್ರ ಕೆಲಸದಲ್ಲಿ ಅವ್ರು ಓಡ್ತಾ ಇದ್ದಾರೆ, ಟೈಮ್ ಇಲ್ಲ ಅಂತ ನಾನು ಹೇಳ್ದೆ. ಅದಕ್ಕೂ ರೀಸನ್ ಫೋನ್ ಅಂತ. ಆ ಫೋನ್ ನೋಡುವಾಗ ಅಟ್ಲೀಸ್ಟ್ ನಾನು ನನ್ನ ಹಸ್ಬೆಂಡ್ ಅಲ್ಲಿ ಏನೋ ಒಂದು ಆರೋಗ್ಯ ಸಲಹೆ ಕೊಡ್ತಾ ಇದ್ದೀವಿ ಅನ್ನೋದು ಅವ್ರಿಗೆ ಅರ್ಥ ಆದ್ರೆ ಅವ್ರು ಎಲ್ಲೇ ಎಷ್ಟೇ ದೂರದಲ್ಲಿದ್ರು ನಮ್ಮ ಜೊತೆ ಕನೆಕ್ಟ್ ಆಗ್ಬೋದು.
ಸೊ ಅದಕ್ಕೆ ನಾನು ಡಿಜಿಟಲ್ನ ಕಲಿಬೇಕು ಅಂತ ಹೇಳಿ ನಾನು BTAಗೆ ಜಾಯಿನ್ ಆಗಿದ್ದು. ಸೊ ತುಂಬ ಖುಷಿ ಆಗ್ತಿದೆ, BTA ಸಾಕಷ್ಟು ಕಲ್ತಿದ್ದೀನಿ. ನನ್ನ ಸುತ್ತ ಇರೋ ಜನಗಳಿಗೆ ಅಷ್ಟೇ ಅಲ್ಲ, ಈಗ ತುಂಬ ಜನಕ್ಕೆ ನಾನು ವಿಡಿಯೋಸ್ ರೀಚ್ ಆಗ್ತಾ ಇದೆ.
I am seeing her videos, amazing videos ಮಾಡ್ತಾರೆ. ಇನ್ಸ್ಟಾಗ್ರಾಮ್ ID ಏನು ಹೇಳ್ಬೋದಾ?
ಹೌದು, ವೆಲ್ನೆಸ್ ಕೋಚ್ ಶೈಲಾ ಮೂರ್ತಿ ಅಂತ ನಂದು ಇನ್ಸ್ಟಾಗ್ರಾಮ್ ID.
Wellness coach Shaila Murthy.
Shaila Murthy.
Okay, screen ಕೆಳಗಡೆ ಬರುತ್ತೆ, you can just follow her on Insta also.
ನನ್ನ ವಿಡಿಯೋಸ್ ನೋಡ್ತಾ ದಾವಣಗೆರೆ, ಬೆಳಗಾವಿ, ಬಿಜಾಪುರ್, ಧಾರವಾಡ, ವಿಜಯನಗರ, ಮತ್ತೆ ಆಂಧ್ರ, ಬಾಗೇಪಲ್ಲಿ, ಈ ಸರೌಂಡಿಂಗಿಂದ ನನಗೆ ತುಂಬ ಜನ ಕಾಲ್ಸ್ ಮಾಡ್ತಾರೆ. ನನಗೆ ತುಂಬ ಖುಷಿ ಆಗುತ್ತೆ, ಅಷ್ಟು ದೂರಕ್ಕೆ ನಾನು ಇಷ್ಟು ಈಸಿಯಾಗಿ ಆನ್ಲೈನಲ್ಲಿ ರೀಚ್ ಆಗ್ತಿದ್ದೀನಲ್ಲ.
ಓಕೆ, ಹಾಗಾದ್ರೆ BTA join ಆದಮೇಲೆ ಮೊದಲು ನಿಮ್ಮ ರೀಚ್ ಜಾಸ್ತಿ ಆಯಿತು.
ಹೌದು, ತುಂಬ ಜನಕ್ಕೆ ನಾನು ರೀಚ್ ಆಗಿದ್ದೀನಿ.
ಅಂದರೆ ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಜಾಯಿನ್ ಆದ್ರಿ BTA ಅದು ಫಲ ಸಿಕ್ಕಿದ್ಯಾ?
correct, ಹೌದು. ತುಂಬ ಜನ ನಾವೆಲ್ಲಾದ್ರೂ ಹೊರಗಡೆ ಹೋದ್ರೆ ನನ್ನ ಕೇಳ್ತಾರೆ, ನೀವು ವಿಡಿಯೋದಲ್ಲಿ ರೀಲ್ಸ್ ಇನ್ಸ್ಟಾದಲ್ಲಿ ವಿಡಿಯೋಸ್ ಮಾಡ್ತೀರಾ, ನಾವು ನಿಮ್ಮನ್ನ ಅಲ್ಲಿ ನೋಡಿದೀವಿ.
ಈಗ BTA join ಆದಮೇಲೆ ವಿಡಿಯೋಸ್ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ರಿ, ತುಂಬ ರೀಚ್ ಜಾಸ್ತಿ ಆಗಿದೆ. ಬೇರೆ ಇನ್ನೇನು ಬೆನಿಫಿಟ್ಸ್ ಆಯ್ತು ನಿಮಗೆ BTA join ಆದಮೇಲೆ? ಏನು ಅನ್ಕೊಂಡು ಜಾಯ್ನ್ ಅದು ಸಿಕ್ಕಿದೆಯಾ ನಿಮಗೆ?
ಹೌದು ಸರ್, ನನಗೆ ಟೀಮ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ನಿಮ್ಮಿಂದ ಸಹಾಯ ಆಯಿತು. ನಾನು ಸೆಲ್ಫ್ ಮಾಸ್ಟ್ರಿ ನೋಡಿದ ನಂತರ ಟೈಮ್ ಮ್ಯಾನೇಜ್ಮೆಂಟ್ ಮತ್ತು ಟೀಮ್ನ ಹೆಂಗೆ ಬಿಲ್ಡ್ ಮಾಡಬೇಕು, ಸೊ ಇದನ್ನೆಲ್ಲ ನಾನು ನನ್ನ ಗ್ರೂಪಲ್ಲೂ ನಂದೇ ಆದಂಥ ಒಂದು ಟ್ರೈನಿಂಗ್ ಸಿಸ್ಟಮಲ್ಲೂ ನಾನು ಸಾಕಷ್ಟು ಕಲ್ತಿದ್ದೀನಿ, ಕಲಿಸ್ತಾ ಇದ್ದೀನಿ ಕೂಡ. ಸೊ ನಾನು BTAಗೆ ಜಾಯಿನ್ ಆದಮೇಲೆ ಇನ್ನೊಂದು ಸ್ವಲ್ಪ ಎಲ್ಲೆಲ್ಲಿ ನಾನು ಚೇಂಜಸ್ ಮಾಡ್ಕೋಬೇಕು ಅಂತ ನಿಮ್ಮ ಕ್ಲಾಸಸ್ಸಿಂದ ನಾನು ಕಲ್ತಾದ ನಂತರ ನನ್ನ ಪ್ರೊಫೆಷನ್ಗೆ ಅದು ತುಂಬ ಚೆನ್ನಾಗಿ ಹೆಲ್ಪ್ ಆಯಿತು. ಈಗ ಯಾರೇ ಬಂದರೂ ನಾನು ಅವ್ರ ಜೊತೆಗೆ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಗೊತ್ತಾಗತ್ತೆ. ಸೊ BTA ನನಗೆ ನಾನು ಏನು ಮಾಡ್ತಾ ಇದ್ದೆ ಆ ಪ್ರೊಫೆಷನ್ಗೆ ಇದು ತುಂಬ ಚೆನ್ನಾಗಿ ಕನೆಕ್ಟ್ ಆಯಿತು.
Wow, very nice, thank you so much.
so
ನೀವೇನು ಅನ್ಕೊಂಡು ಜಾಯಿನ್ ಆದ್ರಿ ಅದು ನಿಮ್ಗೆ ಸಿಕ್ಕಿದೆ ಅಂದಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಹೌದು, ತೆರೆ ಮೇಲೆ ಕಾಣಿಸೋರು ಮಾತ್ರ ಸೆಲೆಬ್ರಿಟಿ ಅನ್ಕೊಳ್ತಿದ್ವಿ ನಾವು, ಅವ್ರು ಅಷ್ಟೇ ಹೊರಗಡೆ ಹೋದ್ರೆ ಅವ್ರನ್ನ ರೆಕಗ್ನೈಸ್ ಮಾಡ್ತಾರೆ ಅಂತ. ಸೊ ಈಗ ನಾನು BTAಗೆ ಜಾಯಿನ್ ಆದ ನಂತರ ಈ ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗೆ ಕಾಣಿಸ್ಕೋಬೇಕು, ಎಷ್ಟು ನಿಮಿಷದ ವೀಡಿಯೋಸ್ ಆಗಬೇಕು, ಅದು ಫೋನ್ ಯಾವ ರೀತಿ ಇಟ್ಕೊಂಡು ಹೆಂಗೆ ಮಾತಾಡಬೇಕು, ಇದನ್ನೆಲ್ಲ ಡಿಜಿಟಲ್ ಕ್ಲಾಸಲ್ಲಿ ನಾನು ಕೇಳಿಸ್ಕೊಂಡು ನಾನು ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದಕ್ಕೆ ಈಗ ನನ್ನ ವೀಡಿಯೋಸು ತುಂಬ ವ್ಯೂಸ್ ಆಗ್ತಾ ಇದೆ, ತುಂಬ ಜನಕ್ಕೆ ರೀಚ್ ಆಗ್ತಾ ಇದೆ. ಎಲ್ಲೇ ಹೋದ್ರೂ ನನ್ನನ್ನು ಗುರುತಿಸಿ ಮಾತಾಡಿಸ್ತಿದ್ದಾರೆ. ಇದೊಂಥರ ಸೆಲೆಬ್ರಿಟಿ ಫೀಲ್ ಆಗ್ತಾ ಇದೆ.
ಬಿಸ್ನೆಸ್ಸು ಜಾಸ್ತಿ ಆಗಿದೆಯಾ?
ಹೌದೌದು, ನಮಗೆ ಲಾಕ್ಡೌನ್ ಮುಂಚೆ ಏನು ಹಾಸನ ಕಡೆಯಿಂದ ನೋಡಿದ್ರು ಅವರೆಲ್ಲ ಇದನ್ನು ವೀಡಿಯೋಸ್ ನೋಡಿನ ಮತ್ತೆ ಆ ಕಡೆಯಿಂದ ಮತ್ತೆ ಕಸ್ಟಮರ್ಸ್ ಆಗ್ತಾ ಇದ್ದಾರೆ, ರಿಪೀಟ್ ಆಗ್ತಾ ಇದ್ದಾರೆ.
ಕರೆಕ್ಟ್, ಬಿಸ್ನೆಸ್ ಕೂಡ ಜಾಸ್ತಿ ಆಗಿದೆ. ಹಳೆ ಕಸ್ಟಮರ್ಸು ಮತ್ತೆ ನನಗೆ ರಿಪೀಟ್ ಆಗಿದ್ದಾರೆ ವಿಡಿಯೋಸ್ ನೋಡಿ.
Super, super, that's lovely, thank you so much.
Thank you.
And if you are a BTA non member, ಇನ್ನೂ ಮೆಂಬರ್ ಆಗಬೇಕು, ಲಾಂಗ್ ಟೈಮಿಂದ ನೋಡ್ತಾ ಇದ್ದೀರಾ ಅಂದರೆ please join the webinar. Register ಆಗಿದ್ರೆ ವೆಬಿನಾರ್ ಅಟೆಂಡ್ ಮಾಡಿ. And you can also sign up to your BTA silver member, and you can also take your business online. That's a power. Like ನಮ್ಮ ಗುರಿ ಕರ್ನಾಟಕದ 1 ಲಕ್ಷ ಉದ್ಯಮಿಗಳನ್ನು High profitable automated business ಜೊತೆಗೆ ಹ್ಯಾಪಿ ಬಾಸ್. ನೋಡಿ, ಮೇಡಮ್ ನಗ್ತಾ ಇದ್ರು. The husband is also very happy. You want be happy a boss, then you have to be a digital boss, right? So you can be a part of it. Madam, like, let's discuss about your profession. Why did you choose the wellness industry and ಏನೇನು ಸಾಧನೆ ಮಾಡಿದ್ದೀರಾ ಇದರಲ್ಲಿ?
ನಾನು ಈ ವೆಲ್ನೆಸ್ ಇಂಡಸ್ಟ್ರಿಗೆ ಬರೋಕ್ಕೂ ಮುಂಚೆ ಹೌಸ್ ವೈಫ್ ಆಗಿದ್ದೆ. ನನ್ನ ಹಸ್ಬೆಂಡ್ ರಾಮು ಅವರು.
ನಂದು ಚಿಕನ್ ಅಂಗಡಿ ಇತ್ತು ನಂದು.
ಹ್ಞೂ ಹ್ಞೂ
ಸೊ ಇವ್ರ ಜೊತೆಗೆ ಇವ್ರು ಬ್ಯುಸಿ ಇರುವಾಗ ಸಂಡೇಸ್ ಅಥವಾ ವೆಡ್ನೆಸ್ಡೇಸ್ ನಾನು ಹೋಗಿ ಇವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೆ. ಬಟ್ ನನ್ನ ಹೆಸರನ್ನ ಗುರುತಿಸ್ಕೊಳ್ಳೋ ಅಂತ ಒಂದು ಫೀಲ್ಡ್ ನಂದು ಯಾವುದು ಇರಲಿಲ್ಲ. ಒಂದ್ಸರಿ ಮದ್ವೆ ಆಯ್ತು, ಮಗು ಆಯ್ತು ಅಂದ ತಕ್ಷಣ ನಾವು ಹೌಸ್ ವೈಫ್ ಆಗಿ ಮನೆಗಷ್ಟೇ ಸೀಮಿತ ಆಗ್ಬಿಡ್ತೀವಿ. ಮಕ್ಳು ನೋಡ್ಕೋ, ಗಂಡನ್ ನೋಡ್ಕೋ, ಮನೆ ನೋಡ್ಕೋ, ಮನೆಗೆ ಬರೋರ್ನ ಚೆನ್ನಾಗಿ ಉಪಚಾರ ಮಾಡಿ, ಇದಿಷ್ಟೇ ಆಗ್ಬಿಟ್ಟಿತ್ತು. ಬಟ್ ಎಲ್ಲೋ ಒಂದ್ ಕಡೆ ನನಗೆ ಕನ್ಸಿತ್ತು, ನಾನು ಏನಾದ್ರೂ ಒಂದು ಅಚೀವ್ ಮಾಡಬೇಕು, ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಬೇಕು, ಬೆಳಿಬೇಕು, ನಾವ್ ಎಲ್ಲೇ ಆಚೆ ಹೋದ್ರೂ ಜನ ನಮ್ಮನ್ನ ಒಂದು ಒಳ್ಳೆ ರೀತಿಯಲ್ಲಿ ಗುರ್ತಿಸ್ಬೇಕು.
ಹ್ಞೂ
ಆ ರೀತಿಯಾಗಿ ನಾನು ನಂದೇ ಹೆಸರನ್ನ ನಾನು ಗುರ್ತಿಸ್ಕೋಬೇಕು. ನನ್ನ ತವ್ರ ಮನೆ ಕಡೆ ಹೋದ್ರೆ ನನ್ನ ತಂದೆ ಹೆಸರಿಂದ ನನ್ನನ್ನ ಗುರ್ತಿಸ್ತಾರೆ, ಇಂಥವ್ರ ಮಗಳು ಅಂತ. ಹಸ್ಬೆಂಡ್ ಮನೆ ಕಡೆ ಹೋದ್ರೆ ಹಸ್ಬೆಂಡ್ ಹೆಸರಿಂದ ಗುರ್ತಿಸ್ತಾರೆ, ಇಂಥವ್ರ ಹೆಂಡತಿ ಅಂತ. ಬಟ್ ನಾನು ನನ್ನ ಹೆಸರನ್ನ ನಾನು ಗುರ್ತಿಸ್ಕೋಬೇಕು ಅಂದ್ರೆ ನಾನೇ ಏನಾದ್ರೂ ಅಚೀವ್ ಮಾಡ್ಬೇಕು ಅಂತ ಡಿಸಿಷನ್ ತಗೋಬೇಕು. ಸೊ ಅಲ್ಲಿ ನನಗೆ ನನ್ನ ಹಸ್ಬೆಂಡ್ ಮುಖಾಂತರ ಈ ವೆಲ್ನೆಸ್ ಇಂಡಸ್ಟ್ರಿಗೆ ನಾನು ಬಂದಿದ್ದು. Thanks first ನನ್ನ ಹಸ್ಬೆಂಡ್ಗೆ, ಈ ಆಪರ್ಚುನಿಟಿನ ನನಗೆ ತೋರಿಸಿದ್ದು. ಪ್ರತಿಯೊಂದು ಸ್ಟೆಪ್ಪಲ್ಲೂ ಪ್ರತಿಯೊಂದು ಹೆಜ್ಜೆನಲ್ಲೂ ನನಗೆ ಬೆನ್ನೆಲುಬಾಗಿ ನಿಂತಿರೋದು ನನ್ನ ಹಸ್ಬೆಂಡ್ ರಾಮು ಅವರು. ಅವರಿಲ್ಲ ಅಂದ್ರೆ ನಾನು ಈ ಹೆಸರು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹೆಂಗೆ ಗಂಡಸರು ಬೆಳಿಬೇಕು ಅಂದ್ರೆ ಅದ್ರ ಹಿಂದೆ ಒಂದು ಹೆಣ್ಣಿರ್ಬೇಕು ಅಂತಾರೋ, ಒಂದು ಹೌಸ್ ವೈಫ್ ಬೆಳಿಬೇಕು ಅಂದ್ರೆ ಅವ್ರ ಗಂಡನೇ ಇರ್ಬೇಕು ಅವ್ರ ಜೊತೆಗೆ. ಸೊ ಅಲ್ಲಷ್ಟೇ ನಾವು ನಮ್ಮ ಹೆಸರನ್ನ ನಾವು ಗುರುತಿಸ್ಕೊಳಕ್ಕಾಗೋದು. ಸೊ ನನಗೆ ಈ ವೆಲ್ನೆಸ್ ಇಂಡಸ್ಟ್ರಿಗೆ ಬಂದಾದ ನಂತರ ನನ್ನ ಫ್ಯಾಮಿಲಿ ಹೆಲ್ತ್ನ ನಾನು ಫಸ್ಟ್ ಬೆಟರ್ ಮಾಡ್ಕೊಳ್ಳೋಕ್ಕೆ ತುಂಬಾನೇ ಹೆಲ್ಪ್ ಆಯಿತು. ಮಿನಿ ಮೆಡಿಕಲ್ ಸ್ಟೋರ್ ಥರ ಇರ್ತಾ ಇತ್ತು ನನ್ನ ಮನೆ, ಮಕ್ಳಿಗೊಂದು, ಅತ್ತೆಗೊಂದು, ಮಾವನ್ಗೊಂದು, ಗಂಡನ್ಗೊಂದು ಅಂತ. ಸೊ ಇವಾಗ ಮೆಡಿಸನ್ ಫ್ರೀ ಲೈಫ್ನ ನಾನು ನನ್ನ ಇಡೀ ಫ್ಯಾಮಿಲಿ ಎಲ್ಲರೂ ಮೆಡಿಸನ್ ಫ್ರೀ ಲೈಫ್ನ ಲೀಡ್ ಮಾಡ್ತಾ ಇದ್ದೀವಿ.
Super madam.
So ಈ ಚೇಂಜಸ್ ನಮ್ಗೆ ನೋಡಿದ ನಂತರ ಅನ್ನಿಸ್ತು, ನಾವಷ್ಟೇ ಹ್ಯಾಪಿ ಆಗಿದ್ರೆ ಸಾಲದು, ನನ್ಗೆ ಗೊತ್ತಿರೋರ್ ಫ್ಯಾಮಿಲಿನೂ ಹಿಂಗೆ ಇರುತ್ತೆ. ಹೊರಗಡೆ ಎಲ್ರೂ ನನ್ಗೆ ಹುಷಾರಿಲ್ಲ ಅಂತ ಯಾರೂ ಹೇಳ್ಕೊಳಲ್ಲ, ಬಟ್ ಮನೆಯಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ಸೊ ನಾವ್ ಹೆಂಗೆ ಹೆಲ್ದಿ ಲೈಫ್ ಲೀಡ್ ಮಾಡ್ತಾ ಇದೀವಿ, ಹಾಗೆ ಸಾಕಷ್ಟು ಜನಕ್ಕೆ ಆರೋಗ್ಯ ಹೆಂಗೆ ಸರಿಪಡಿಸ್ಕೊಳ್ಳೋದು ಮನೆ ಊಟದಿಂದ ಅನ್ನೋದನ್ನ ತಿಳಿಸ್ಕೊಡ್ಬೇಕು ಅಂತ ನಾನು ಕಲಿಯಕ್ಕೆ ಶುರು ಮಾಡಿದ್ದು. ಸೊ ಕಲಿತಾ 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 ಈಗ 7 ವರ್ಷದಲ್ಲಿ ನೂರಾರು ಜನದ ಲೈಫಲ್ಲಿ ನಾವು ವೆಲ್ನೆಸ್ ಕೋಚ್ ಆಗಿ ಅವ್ರದ್ದು ಆರೋಗ್ಯ ಸರಿಪಡಿಸ್ತಾ, ಅವ್ರ ಫ್ಯಾಮಿಲಿ ಆರೋಗ್ಯ ಸರಿಪಡಿಸ್ತಾ, ಮೆಡಿಸಿನ್ ಫ್ರೀ ಲೈಫ್ನ ಲೀಡ್ ಮಾಡೋದು ಹೇಗೆ ಅನ್ನೋದು ಹೇಳ್ಕೊಡ್ತಾ ಇದೀವಿ. ಈ ಪ್ರೊಫೆಷನ್ನ ಸೆಲೆಕ್ಟ್ ಮಾಡ್ಕೊಂಡು ತುಂಬಾ ಖುಷಿ ಇದೆ.
ನಿಮ್ಮನ್ನು ಯಾರ್ಯಾರು ಕಾಂಟ್ಯಾಕ್ಟ್ ಮಾಡ್ಬೋದು ಮೇಡಮ್ ಈ ವಿಡಿಯೋ ನೋಡ್ತಾ ಇರೋರು? ಅಂದರೆ ನನಗೆ ಫಸ್ಟ್ ಗೊತ್ತಾಗಿದ್ದು ತುಂಬ ಜನ ಹೆಣ್ಮಕ್ಳು ಅವ್ರ ಲೈಫಲ್ಲಿ ಅವ್ರ ಐಡೆಂಟಿಟಿ ಮಾಡ್ಕೊಬೇಕನ್ನೋರು ನಿಮ್ಗೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ.
ಖಂಡಿತ
ಆರೋಗ್ಯನೂ ಚೆನ್ನಾಗಿ ಇಟ್ಕೊಬೇಕನ್ನೋರು ಅಥವಾ ಆರೋಗ್ಯ ಕೆಟ್ಟಿರೋರು.
ಸರಿಪಡಿಸ್ಕೊಬೇಕು.
ಸರ್, ಪ್ರತಿಯೊಬ್ಬರು ಕಾಂಟ್ಯಾಕ್ಟ್ ಮಾಡಬಹುದು. ಯಾಕೆಂದರೆ ಒಂದು ಸಣ್ಣ ಎಕ್ಸಾಂಪಲ್, ಆಕ್ಸಿಡೆಂಟ್ ಆದಮೇಲೆ ಹೆಲ್ಮೆಟ್ ಹಾಕ್ಕೊಳ್ಬೇಕಿತ್ತು ಅನ್ಕೊಳ್ಳೋದು ತಪ್ಪಾಗತ್ತೆ. ಆಕ್ಸಿಡೆಂಟ್ ಆಗಕ್ಕೆ ಮುಂಚೆ ಹೆಲ್ಮೆಟ್ ಹಾಕೊಂಡಿದ್ರೆ ತಲೆ Safe ಆಗಿರ್ತಾ ಇತ್ತು, ಪ್ರಾಣ ಉಳಿತಾ ಇತ್ತು.
True.
ಸೊ ಅದರಿಂದಾಗಿ ನಮಗೆ BP, sugar, thyroid ಇದೆಲ್ಲ ಬಂದಾದ ನಂತರ ನಾವು ಎಚ್ಚೆತ್ಕೊಳ್ಳೋಕ್ಕೂ ಮುಂಚೆ ಬರ್ದೇ ಇರೋಂಗೆ ನಾವು ಸರಿಗೆ ನೋಡ್ಕೊಂಡ್ರೆ ಲೈಫ್ ಲಾಂಗ್ ಹೆಲ್ದಿ ಲೈಫ್ನ ಲೀಡ್ ಮಾಡ್ಬೋದು.
ಸೊ ಮನೆಗೊಬ್ಬರು ವೆಲ್ನೆಸ್ ಕೋಚ್ ಆದರೆ ಮನೆನೇ ನಂದಾಗೋಕುಲ ಆಗ್ಬಿಡುತ್ತೆ.
Super sir, super.
So ಅದನ್ನು ಟ್ರೈ ಮಾಡ್ತೀನಿ.
That's right. I like what she told one thing, personal identity. Like ಬರೀ ನಾವು ನಾಲ್ಕು ಗೋಡೆ ಮಧ್ಯದಲ್ಲೇ ಇರ್ಕೂಡ್ದು, ನಮ್ಮದೇ ಆದಂಥ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊಬೇಕು. ಎರಡನೇದು ಮೆಡಿಸನ್ ಫ್ರೀ ಲೈಫ್ ಹೇಳಿದ್ರಲ್ಲ, I love that, right? So ಮನೆ ಮನೆಗೂ ಒಂದು ಮಿನಿ ಮೆಡಿಕಲ್ ಶಾಪ್ ಆಗ್ಬಿಟ್ಟಿರ್ತೀವಿ ಇವತ್ತು. Have seen that, right?
Correct.
So healthy life ಬೇಕು, then contact her. Her number is visible there. Super. Well madam, well, like as a women ಆಗಿ ನೀವು ಎಷ್ಟೊಂದು ಸಾಧನೆ ಮಾಡಿದ್ದೀರಾ. What you like to say to all the women who's watching the video?
ಮನೆಯಲ್ಲೇ ನಾವು ಎಷ್ಟೇ ಒಳ್ಳೆತನದಲ್ಲಿ ಅಡುಗೆ ಮಾಡಿ ಬಡಿಸಿದ್ರು ಚೆನ್ನಾಗಿದೆ ಅಂತ ಹೇಳ್ತಾರೆ ಹೊರತು ಯಾರು ಕೂಡ ನಿಮಗೆ ರೋಸ್ ಕೊಟ್ಟು ರೆಕಗ್ನೈಸ್ ಮಾಡಲ್ಲ. ಸೊ ಅದೊಂಥರ ವಿಚಿತ್ರ ಅನ್ಸುತ್ತೆ ಮನೆಯಲ್ಲಿ ಇರೋರ್ಗೆ ನೋಡುವಾಗ. ನಾನು ಮುಂಚೆಯಿಂದ ಅಡುಗೆ ಮಾಡ್ಕೊಂಡ್ ಬಂದಿದ್ದು, ಇದೇನು ಹೊಸದಲ್ಲ ಅಂತ ಮನೇಲಿರೋರ್ಗೆ ಅನ್ನಿಸ್ಬಹುದು. ಸೊ ವೆಲ್ನೆಸ್ ಇಂಡಸ್ಟ್ರಿನಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ರು ಸೇರಿ ತುಂಬ ಜನಕ್ಕೆ ಆರೋಗ್ಯನ ಸರಿಪಡಿಸ್ಕೊಳ್ಳೋದು ಹೇಗೆ ಹೇಳ್ಕೊಡ್ಬೋದು. ಫಸ್ಟ್ ಆಫ್ ಆಲ್ ನಮ್ಮ ಆರೋಗ್ಯನ ಲೈಫ್ ಲಾಂಗ್ ಹೆಲ್ದಿಯಾಗಿ ಇಟ್ಕೋಬೋದು, ಮಕ್ಕಳ ಆರೋಗ್ಯ ಚೆನ್ನಾಗಿ ಇಟ್ಕೋಬೋದು. ಮನೇಲೇ ಕೂತು ನೀವೆಲ್ಲಿದ್ದೀರೋ ಅಲ್ಲಿಂದ ಟ್ರೈನಿಂಗ್ಸ್ ತಗೊಳ್ಬೋದು, ನೀವೆಲ್ಲಿದ್ದೀರೋ ಅಲ್ಲಿಂದಾನೇ ನಿಮಗೆ ಗೊತ್ತಿರೋರ್ಗೂ ಆನ್ಲೈನಲ್ಲಿ ನೀವು ಟ್ರೈನಿಂಗ್ ಮಾಡ್ತಾ ನೀವು ಹೆಲ್ದಿ, ನಿಮಗೆ ಗೊತ್ತಿರೋರ್ನು ಹೆಲ್ದಿ ಲೈಫ್ನ ಮಾಡಿಸ್ಕೊಳ್ಳೋ ಹಾಗೆ ನೀವು ಕಲಿಬೋದು, ಬೆಳಿಬೋದು.
Wow, super madam. ಒಂದು ವರ್ಡ್, ತುಂಬ ದಿನದಿಂದ ನಮ್ಮ BTA ವಿಡಿಯೋಗಳನ್ನ ನೋಡ್ತಾ ಇರೋರಿಗೆ BTA ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
BTA ಇದು ಒಂದು ವಿಡಿಯೋ ಅಷ್ಟೇ ಅಂತ ಅಂದ್ಕೊಂಡು ನಾನು ಸ್ಕಿಪ್ ಮಾಡ್ತಾ ಇದ್ದೆ. ಸೊ ನನಗೆ BTA ಏನು ಅಂತ ಗೊತ್ತಾಗಿದ್ದು ಈ ಸೆಷನ್ ಅಟೆಂಡ್ ಮಾಡುವಾಗ. ಸಾಕಷ್ಟು ಕಲಿಬಹುದು, ನೀವೆಲ್ಲಿರ್ತೀರೋ ಅಲ್ಲಿಂದಾನೇ ಆನ್ಲೈನ್ ಮುಖಾಂತರ ಕಲಿಬಹುದು. BTAಗೆ ಬಂದಾದ ನಂತರ ನಾನು ತುಂಬ ಕಲ್ತಿದ್ದೀನಿ, ಕಲ್ತಿದ್ದನ್ನು ಇಂಪ್ಲಿಮೆಂಟ್ ಮಾಡಿಕೊಂಡು ಬೆಳೀತಾ ಇದ್ದೀನಿ, ಪ್ಲಸ್ ನನ್ನ ಗ್ರೂಪ್ಗೂ ಕಲಿಸ್ತಾ ಇದ್ದೀನಿ. ಸತ್ಯ ಸರ್ ಮತ್ತು ಅನು ಮ್ಯಾಮ್ ಸಪೋರ್ಟಿಂದ ಮತ್ತು ಓಲ್ BTA team ಸಪೋರ್ಟಿಂದ ನನಗೂ ಹೆಲ್ಪ್ ಆಗಿದೆ. ಸೊ ನೀವು ಕೂಡ BTAಗೆ ಜಾಯ್ನ್ ಆಗಿ ನೀವು ಅವಾರ್ಡ್ ತಗೊಳ್ಳಿ, ನೀವು ಕೂಡ ಇದೇ ಥರ ಒಂದು ಇಂಟರ್ವ್ಯೂ ಮಾಡಿ ತುಂಬ ಜನಕ್ಕೆ ನೀವು ಯಾರು ಅಂತ ಪರಿಚಯಿಸಿ.
Thank you. Right madam, ತುಂಬ ಖುಷಿ ಆಯಿತು. ನಿಮ್ಮ first level success, next level success ನಾನು ಕಾಯ್ತಾ ಇದ್ದೀನಿ. And next level success is crore champion already. I wish you both of you a great congratulation
Thank you sir, thank
Thank you, thank you
and all the best for the
you, thank you so much, thank you,
Satya sir, thank you,
next level achievement as a wellness next level ladder ಬೆಳೀರಿ, ಲಕ್ಷಾಂತರ ಜನರು ರೀಚ್ ಔಟ್ ಆಗಲಿ. God bless you.
thank you, thank you sir,
thank you sir,
Thank you,
thank you, thank you.
thank you, thank you so much.
thank you so much.